ಆತ್ಮೀಯ ಮಿತ್ರರೇ, ನಮಸ್ಕಾರ. ವ್ಯಕ್ತಿಯೊಬ್ಬನ ಬದುಕನ್ನ ನಾವು ನೋಡಬೇಕಾದಾಗ ಅವನ ಹುಟ್ಟನ್ನ, ಅವನ ಬೆಳವಣಿಗೆಯನ್ನ, ಅವನು ಯಾವುದೋ ಒಂದು ಕಂಪನಿಯನ್ನು ಕಟ್ತಾನೋ ಇಲ್ಲ ಒಂದು ಕೆಲಸ ಮಾಡ್ತಾನೋ, ಅವನೊಂದಷ್ಟು ಸಂಪಾದನೆ ಮಾಡ್ತಾನೆ, ತನ್ನ ಬದುಕನ್ನು ಕಟ್ಕೊಳ್ತಾನೆ, ಅವನ ಪರಿವಾರವನ್ನು ರೂಪಿಸ್ಕೊಳ್ತಾನೆ, ವಿಸ್ತಾರವಾಗಿ ಬೆಳಿತಾನೆ, ಕೊನೆಗೊಂದಿನ ಸಾಯ್ತಾನೆ. ಹೀಗೆ ಒಂದು ಒಂದು ವ್ಯಕ್ತಿಯ ಬದುಕನ್ನ ನಾವು ಒಂದು ಲೀನಿಯರ್ ಲೈಫ್ ಅನ್ನ ಗಮನಿಸ್ತೀವಲ್ಲ, ಹಾಗೆ ನನ್ಗೆ ಯಾವಾಗ್ಲೂ ಅನ್ಸೋದು ಒಂದು ದೇಶದ ಬದುಕು ಕೂಡ ಇರುತ್ತೆ ಅಂತ. ಜಗತ್ತಿನ ಅನೇಕ ದೇಶಗಳ ಬದುಕು ಹೀಗೆ ಇದೆ, ಹುಟ್ಟಿದೆ, ಬದುಕಿವೆ, ಒಂದಿನ ಸತ್ತೋಗಿದೆ ಅಥವಾ ಮುಂದೆ ಸಾಯುತ್ತೆ, ಡೆಫಿನೆಟ್ಲಿ ಆ ಬದುಕು ಕಾಣುತ್ತೆ. ಆದ್ರೆ ನನ್ನ ದೇಶದ ಬದುಕು ಅಂದ್ರೆ ಭಾರತದ ಬದುಕು ತೀರಾ ಭಿನ್ನವಾದ್ದು. ಯಾಕೆ ಅಂತಂದ್ರೆ ಇದು ಯಾವಾಗ ಹುಟ್ಟಿದೆಯೋ ಯಾರಿಗೂ ಗೊತ್ತೇ ಇಲ್ಲ, ಅತ್ಯಂತ ಹಿಂದೆ. ಮತ್ತು ಹುಟ್ಟಿದೆ ಅಂತ ನಾವೇನ್ ಅನ್ಕೊಳ್ತೀವೋ ಆಗ್ಲೇ ವೇದ ಉಪನಿಷತ್ತುಗಳಂತ ಅತ್ಯುತ್ಕೃಷ್ಟವಾದ ಸಾಹಿತ್ಯವನ್ನ, ಅಂತಂದ್ರೆ ತನ್ನ ಬಾಲ್ಯ ಕಾಲದಲ್ಲೇ ಉತ್ಕೃಷ್ಟವಾದ ಸಾಹಿತ್ಯವನ್ನ ಕೊಟ್ಟಂತ ರಾಷ್ಟ್ರ ಭಾರತ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಬೇಕು ಅಂತಂದ್ರೆ ಈ ರಾಷ್ಟ್ರ ಅತ್ಯಂತ ಜಗತ್ತಿನ ಅತ್ಯಂತ ಹೆಚ್ಚು ಮಹಾಪುರುಷರನ್ನ ಪ್ರೊಡ್ಯೂಸ್ ಮಾಡಿರುವಂತ ರಾಷ್ಟ್ರ. ಒಬ್ರು ಹಿರಿಯರು ನನ್ಗೆ ಯಾವಾಗ್ಲೂ ಹೇಳ್ತಿದ್ರು, ಜಗತ್ತಿನ ಇತಿಹಾಸದ ಪುಸ್ತಕ ಬರೆದ್ರೆ ಮೊದಲನೇ ಪುಟ ಭಾರತವೇ ಆಗಿರಬೇಕು ಅಂತ. ಆ ತರದ ರಾಷ್ಟ್ರ ಇದು. ಮಧ್ಯ ಒಂದಷ್ಟು ಕಾಲಘಟ್ಟಗಳಲ್ಲಿ ನಾವು ಅನೇಕ ಆಕ್ರಮಣಗಳನ್ನ ಎದುರಿಸಿ, ಒಂದು ಹಂತದಲ್ಲಿ ಹೇಳಬೇಕು ಅಂತಂದ್ರೆ ಕಲ್ಚರಲ್ ಮಿಕ್ಸ್ ಆದ ಪರಿಣಾಮ ಈ ದೇಶದಲ್ಲಿ ಜಾತೀಯತೆಗಳಂತ ಅಪಸವ್ಯಗಳು ಬಂತು. ಈ ದೇಶ ತನ್ನನ್ನೇ ಒಂದು ಗೂಡು ಮಾಡ್ಕೊಂಡು ಇರಬೇಕಾದಂತ ಪರಿಸ್ಥಿತಿ ಬಂತು. ಆರ್ಥಿಕವಾಗಿ ಬಲಾಢ್ಯವಾಗಿದ್ದಂತ ರಾಷ್ಟ್ರ ಕುಸಿದು ಹೋಯ್ತು. ಜಗತ್ತಿಗೆಲ್ಲ ಜ್ಞಾನ ಕೊಡ್ತಿದ್ದಂತ ರಾಷ್ಟ್ರ ಹಿಂದುಳಿಬೇಕಾಗಿರುವಂತ ಸ್ಥಿತಿ ಬಂತು. ಎಷ್ಟೆಲ್ಲ ಪರಿಸ್ಥಿತಿಗಳಾಗೋದು. ಆದರೆ ಇವೆಲ್ಲವುಗಳ ನಂತರವೂ ಕೂಡ ಸ್ವಾತಂತ್ರ್ಯ ನಂತರ, ಸ್ವಾತಂತ್ರ್ಯ ಪಡ್ಕೊಂಡ ನಂತರ ನಾವು ಯಾವ ದಿಕ್ಕಲ್ಲಿ ಸಾಗ್ಬೇಕಾಗಿತ್ತೋ ಆ ದಿಕ್ಕಲ್ಲಿ ಸಾಗ್ಲಿಕ್ಕಾಗದೆ ಎಡವುತ್ತಾ ಇದ್ವಿ. ಆದ್ರೆ ಹಾಗೆ ಏನು ಭಾರತ ಇರುತ್ತೆ ಅಂತ ಭಾವಿಸ್ಬೇಡಿ. ಈ ದೇಶ ಇವತ್ತು ಹೇಗೆ ಬೆಳೆದು ನಿಂತಿದೆ ಅಂತಂದ್ರೆ ಜಗತ್ತಿನ ಕಣ್ಣು ಕುಕ್ಕುವಷ್ಟು. ಟ್ಯಾರಿಫ್ ಹಾಕ್ತೀನಿ ಅಂತ ಟ್ರಂಪ್ ಹೇಳಿದಾಗ ಜಗತ್ತಿನ ಅನೇಕ ರಾಷ್ಟ್ರಗಳು ಒದ್ದಾಡಿದ್ವು. ಯುರೋಪಿನ ಕಂಟ್ರಿಗಳು, ಯುರೋಪಿನ ರಾಷ್ಟ್ರಗಳು ಟ್ರಂಪಿನ ಆಫೀಸಿನ ಹೊರಗಡೆ ಕೂತಿದ್ದಂತ ಚಿತ್ರಗಳನ್ನ ನಾವು ನೋಡುವಾಗ ನಂಗೆ ಗಾಬರಿ ಅನ್ನಿಸ್ತಾ ಇತ್ತು. ಆದ್ರೆ ಭಾರತ ಒಂದೇ ರಾಷ್ಟ್ರ ಫೈಟ್ ಮಾಡ್ತು. ನೀವು ನಿನ್ನೆ ಮೊನ್ನೆಯ ವರದಿ ನೋಡಿದರೆ ಗೊತ್ತಾಗುತ್ತೆ, ನಮ್ಮ GDP ಈಗ 8.2% ಇದೆ ಈ ಕ್ವಾರ್ಟರ್ ನಲ್ಲಿ. ಯಾವಾಗ ನಮಗೆ ಟ್ಯಾರಿಫ್ ಹಾಕ್ತೀವಿ ಅಂತ ಹೆದರಿಸಿ ಟ್ಯಾರಿಫ್ ಹಾಕ್ಲಾಯ್ತೋ ಅದಾದ ನಂತರ ಭಾರತ ಹೀಗಿದೆ. ಒಂದ್ ಕಾಲ ಇತ್ತು, ನಾವು ಪಾಕಿಸ್ತಾನ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾವು ತುಂಬಾ ಒಳ್ಳೆ ಜನ, ನಾವು ಪಾಕಿಸ್ತಾನದ ಜೊತೆಗೆ ರಿಟಾಲಿಯೇಟ್ ಮಾಡಲ್ಲ ಅಂತ ಹೇಳ್ತಿದ್ವಿ. ಬಟ್ ಇವತ್ತಿನ ಕಾಲಘಟ್ಟ ಬಹಳ ಬದಲಾಗಿದೆ. ನಾವು 4 ದಿನಗಳಲ್ಲಿ ಪಾಕಿಸ್ತಾನ ಕೈ ಮುಗಿದು ನಮ್ಮ ಕಾಲಿಗೆ ಬೀಳೋ ತರದ ವ್ಯವಸ್ಥೆಯನ್ನ, ಆ ತರದ ಸಮರ್ಥಶಾಲಿ ಭಾರತವನ್ನ ನಿರ್ಮಾಣ ಮಾಡಿದ್ದೀವಿ. ಈ ಎಲ್ಲ ಕಥನ ಕೇಳಬೇಕು ಅಂತ ಅನ್ಸೋದಿಲ್ವೇನು? ಹೌದು, ನಾವು ಬಹಳ ಹಿಂದೆ ಜಾಗೋ ಭಾರತ್ ಅನ್ನುವಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಗೀತೆ ಮತ್ತು ಕಥನಗಳನ್ನ ಜೊತೆಲಿ ಜೋಡಿಸ್ಕೊಂಡು ಹೋಗ್ತಾ ಇದ್ವಿ. ಆಗಾಗ ನೃತ್ಯಗಳನ್ನ ಜೋಡಿಸುವಂತ ಪ್ರಕ್ರಿಯೆಯು ನಡೀತಾ ಇತ್ತು. ಈಗ ನಾವು ಈ ಜಾಗೋ ಭಾರತನ್ನ ಹೊಸ ಸ್ವರೂಪದಲ್ಲಿ ತರ್ತಾ ಇದ್ದೀವಿ. ಅದಕ್ಕೆ ನಾನೇ ಭಾರತ ಅಂತ ಹೆಸರಿಟ್ಟಿದ್ದೀವಿ. ನಾನೇ ಭಾರತ ಅನ್ನುವಂತ ಹೆಸರು ಬಂದಿದ್ದೆಲ್ಲಿಂದ ಗೊತ್ತಾ? ಇದನ್ನ ಈ ದೇಶದ ಒಬ್ಬ ಶ್ರೇಷ್ಠ ಸಂತರಾಗಿರುವಂತ ಸಂತ ರಾಮತೀರ್ಥರು ಹೇಳ್ತಾರೆ.
ಈ ದೇಶದ ಕನ್ಯಾಕುಮಾರಿ ನನ್ನ ಶಿರ, ವಿಂಧ್ಯ ನನ್ನ ಸೊಂಟ, ನನ್ನ ಬಾಹುಗಳೇ ಹಿಮಾಲಯ, ನನ್ನ ಕನ್ಯಾಕುಮಾರಿ ನನ್ನ ಪಾದ, ಹಿಮಾಲಯ ನನ್ನ ಶಿರ ಅಂತ ಅವರು ಅದ್ಭುತವಾಗಿ ಹೇಳುವಂತ ಮಾತಿದೆಯಲ್ಲ, ಹಂಗೆ ಹೇಳ್ತಾ ಅವ್ರು ಹೇಳ್ತಾರೆ ನಾನೇ ಭಾರತ, ಭಾರತವೇ ನಾನು ಅಂತ ರಾಮತೀರ್ಥರು ಹೇಳಿದ ಮಾತನ್ನ ನಾವಿಟ್ಕೊಂಡು ಆ ನಾನೇ ಭಾರತ ಅನ್ನುವ ಪರಿಕಲ್ಪನೆಯನ್ನ ಮುಂದಿಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಈ ನಾನೇ ಭಾರತ ಕಾರ್ಯಕ್ರಮ ಹೇಗಿರುತ್ತೆ ಅಂತ ಅನೇಕರು ಯೋಚನೆ ಮಾಡ್ತಾರೆ. ವಂದೇ ಮಾತರಂನ 150ನೇ ವರ್ಷಾಚರಣೆಯನ್ನ ನೆನಪಿಸಿಕೊಂಡು ನಾವಿದನ್ನ ಹೇಗೆ ಪರಿಕಲ್ಪನೆ ತಂದ್ಕೊಳ್ತಿದ್ದೀವಿ ಅಂತಂದ್ರೆ, ಈ ವಂದೇ ಮಾತರಂನ ಹಾಡು ಹೇಗೆ ಹೋಗಿದೆಯೋ ಹಾಗೆ ಭಾರತದ ಇತಿಹಾಸವನ್ನ ಕಟ್ಟಿಕೊಡುವಂತ ಪ್ರಯತ್ನ ಮಾಡ್ತಿದ್ದೀವಿ. ಇದು ಮೊದಲನೇದು. ಇನ್ ಎರಡನೇದು, ಇದರಲ್ಲಿ ಭಾರತದ ಕುರಿತಂತ ಕಥನ ಇರುತ್ತೆ. ಗಣೇಶ್ ದೇಸಾಯಿ ಮತ್ತು ಅವರ ತಂಡ ಇದರಲ್ಲಿ ಹಾಡುತ್ತೆ. ಕೊನೆಗೆ ನಿವೇದನ ಆರ್ಟ್ ಹೌಸ್ ಅನ್ನುವಂತ ಒಂದು ಟೀಮ್ ಅವರು ಇದರಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಕೊನೆಗೆ ಮುತ್ತುರಾಜ್ ಮತ್ತು ಅವನ ತಂಡದವರು ಮಧ್ಯದಲ್ಲಿ ಒಂದಷ್ಟು ನಾಟಕಗಳನ್ನು ಮಾಡ್ತಾರೆ. ಮತ್ತೆ ಹಿಂದೆ LED screen ನಲ್ಲಿ ವೈಭವಯುತವಾಗಿ ಏನನ್ನು ಹೇಳ್ತೀವೋ ಏನನ್ನು ಹಾಡ್ತೀವೋ ಅದಕ್ಕೆ ಪೂರಕವಾಗಿರುವಂತ ಚಿತ್ರಗಳು ನಮ್ಮ ಮೈ ಮನಗಳನ್ನ ಸೆಳಿತವೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ 2 ಗಂಟೆಗಳ ಕಾಲ ನಾವು ಮೈ ಮರೆತು ನಾವು ಭಾರತದ ಕಥನದಲ್ಲಿ ಮುಳುಗೋಗುವಂತ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನ ನಾವು ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಾಕೆ ನಾನು ಇಷ್ಟು ಹೇಳ್ಕೊಳ್ತಿದ್ದೀನಿ ಅಂತಂದ್ರೆ, ನಾವೆಲ್ಲರೂ ತುಂಬಾ ಶ್ರಮ ಹಾಕ್ತಾ ಇರುವಂತ ಪ್ರಯತ್ನ. ಈ ಹಿಂದೆ ಸ್ವಾತಂತ್ರ್ಯ ಶ್ರಾವಣಕ್ಕೆ ಒಂದು ನಾಟಕಕ್ಕೆ ನಾವು ಇದೇ ತರ ಪ್ರಯತ್ನ ಹಾಕಿದ್ವಿ. ಅದರ ನಂತರ ಈ ತರದೊಂದು ಪ್ರಯತ್ನ ಈಗ ಮಾಡ್ಲಿಕ್ಕೆ ಹೊರಟಿದ್ದೀವಿ. ಈ ಕಾರ್ಯಕ್ರಮ ಮುಂದಿನ ಭಾನುವಾರ ಅಂದ್ರೆ ಡಿಸೆಂಬರ್ 7ನೇ ತಾರೀಕು APS ಕಾಲೇಜಿನ ಆವರಣದಲ್ಲಿ, ಬೆಂಗಳೂರಿನ ಬಸವನಗುಡಿಯಲ್ಲಿರುವಂತ APS ಕಾಲೇಜಿನ ಆಡಿಟೋರಿಯಂ ಅಲ್ಲಿ ನಡೆಯುತ್ತೆ. ಆದ್ರೆ ಈ ಕಾರ್ಯಕ್ರಮಕ್ಕೆ ಮೊದಲೇ ರಿಜಿಸ್ಟರ್ ಮಾಡ್ಕೊಂಡು ಬರಬೇಕು ಅಂತ ನಾವು ಇದಕ್ಕೆ ಬರಬೇಕಾಗಿರುವಂತ ಅದು ಆಡಿಟೋರಿಯಂ ಕೂಡ ಒಂದು ಬಹಳ ಸಂಖ್ಯೆಯ ಆಡಿಟೋರಿಯಂ ಅಲ್ಲದೆ ಇರೋದ್ರಿಂದ ನಾವು ಮೊದಲೇ ರಿಜಿಸ್ಟರ್ ಮಾಡ್ಕೊಂಡು ಬರಬೇಕು ಅಂತ ಕೇಳ್ಕೊಳ್ತಿದ್ದೀವಿ. ಒಂದು ಪುಟ್ಟ 100 ರುಪೀಸ್ ಅನ್ನುವಂತ ಎಂಟ್ರಿ ಫೀಸ್ ಇಟ್ಟಿದ್ದೀವಿ. ಯಾಕೆಂತಂದ್ರೆ ರಿಸ್ಟ್ರಿಕ್ಷನ್ ಮಾಡಬೇಕು ಅನ್ನುವಂತ ದೃಷ್ಟಿಯಿಂದ. ದಯಮಾಡಿ ರಿಜಿಸ್ಟರ್ ಮಾಡ್ಕೊಂಡು ಬನ್ನಿ. ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸೋಣ. ಈ ವರ್ಷ ಬಹಳ ವಿಶಿಷ್ಟವಾಗಿರುವಂತ ವರ್ಷ. ಈ ವರ್ಷ ವಂದೇ ಮಾತರಂಗೆ 150 ಆರಂಭವಾಗುತ್ತೆ. ಈ ವರ್ಷ ಜೈ ಭಾರತ ಜನನಿಯ ತನುಜಾತೆಗೆ 100, 150, 100 ತುಂಬತ್ತೆ. ಅದಾದ ನಂತರ ಈ ವರ್ಷ ಬಿರ್ಸಾ ಮುಂಡಾನ್ಗೆ 150ನೇ ಜಯಂತಿ ಅಂತ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ. ಈ ವರ್ಷ ಎಷ್ಟು ಅದ್ಭುತವಾಗಿರುವಂತ ವರ್ಷ ಅಂತಂದ್ರೆ, ಅನೇಕ ಕಾರಣಗಳಿಗೋಸ್ಕರ ಭಾರತ ತನ್ನ ಮುಖವನ್ನ ಎತ್ತರಕ್ಕೆ ಮಾಡಿ ನಡೀತಾ ಇರುವಂತ ವರ್ಷ, ಸ್ವದೇಶಿಯತ್ತ ಭಾರತ ಮತ್ತೊಮ್ಮೆ ಮರಳುತ್ತಾ ಇರುವಂತ ಅಪರೂಪದ ವರ್ಷವಾಗ್ತಾ ಇರೋದ್ರಿಂದ ಈ ವರ್ಷವನ್ನ ತುಂಬಾ ವಿಶೇಷವಾಗಿ ಸೆಲೆಬ್ರೇಟ್ ಮಾಡಬೇಕಾಗಿದೆ. ಅದಕ್ಕೋಸ್ಕರವೇ ನಾನೇ ಭಾರತ್ ಅನ್ನುವಂಥ ಕಾರ್ಯಕ್ರಮ. ನೀವು ದೇಶಭಕ್ತರು ಈ ಕಾರ್ಯಕ್ರಮಕ್ಕೆ ಬಂದರೆ ಮಾತ್ರ ಈ ಕಾರ್ಯಕ್ರಮದ ಸೌಂದರ್ಯ ವೃದ್ಧಿಯಾಗೋದು. ಆ ಕಾರಣಕ್ಕೋಸ್ಕರ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಇಲ್ಲಿ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಲಿಂಕ್ ಅನ್ನು ಶೇರ್ ಮಾಡಿದ್ದೀನಿ. ದಯಮಾಡಿ ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿ.
ಇದ್ರ ಜೊತೆಗಿರುವಂತ ಫಾರ್ಮ್ ಅನ್ನ ಫಿಲಪ್ ಮಾಡಿ ನಮ್ಮ ಜೊತೆ ಬನ್ನಿ. 7ನೇ ತಾರೀಕಿನ ಡಿಸೆಂಬರ್ 7 ಭಾನುವಾರದ ಈ ಕಾರ್ಯಕ್ರಮಕ್ಕೆ ಸಂಜೆ 5:30ಗೆ ಆರಂಭ ಆಗುತ್ತೆ. ಒಂದ್ ಸ್ವಲ್ಪ ಟೀನ್ ಕುಡಿದು ನಾವೆಲ್ಲರೂ ಕಾರ್ಯಕ್ರಮದಲ್ಲಿ ಕೂತ್ಕೊಳ್ಳೋಣ. ಸುಮಾರು 120 ನಿಮಿಷಗಳ ಕಾಲ ನಾನು, ನೀವು, ನಾವೆಲ್ಲರೂ ಸೇರ್ಕೊಂಡು ಭಾರತದ ಗುಣಗಾನವನ್ನು ಮಾಡುವಂತ ಈ ಕಾರ್ಯಕ್ರಮದಲ್ಲಿ ಜೊತೆಯಾಗೋಣ. ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತೀರಾ ಅಂತ ನಾನು ಆಸ್ಥೆಯಿಂದ ಕಾಯ್ತಾ ಇರ್ತೀನಿ. ಆ ಕಾರ್ಯಕ್ರಮದಲ್ಲಿ ಸಿಗೋಣ. ಮತ್ತೆ ನೆನಪಿಸ್ತೀನಿ, ಡಿಸೆಂಬರ್ 7ನೇ ತಾರೀಕು ಭಾನುವಾರ ಸಂಜೆ 5:30 ಗಂಟೆಗೆ ಬಸವನಗುಡಿಯ APS ಕಾಲೇಜಿನ ಆವರಣದಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾನು ಕಾಯ್ತಾ ಇರ್ತೀನಿ, ನೀವು ದಯಮಾಡಿ ಬನ್ನಿ. ಎಲ್ರಿಗೂ ಧನ್ಯವಾದಗಳು. ವಂದೇ ಮಾತರಂ, ಜೈ ಹಿಂದ್.